ಎಲ್ಲರಿಗೂ ನಮಸ್ತೆ. ಹೆಣ್ಣು ಮಕ್ಕಳ ಬಳೆಯ ಮಾಹಿತಿ ನಿಮಗಾಗಿ. ಹೆಣ್ಣು ಮಕ್ಕಳು ಯಾವಾಗಲೂ ಬಳೆ ಧರಿಸಬೇಕು ಯಾಕೆ? ಭಾರತೀಯ ಸಂಸ್ಕೃತಿಯಲ್ಲಿ ಬಳೆಗಳನ್ನು ಧರಿಸುವುದರ ಮಹತ್ವವೇನು? ಭಾರತೀಯ ಸಂಸ್ಕೃತಿಯಲ್ಲಿ ಬಳೆಗಳು ಕೇವಲ ಅಲಂಕಾರಿಕ ಪರಿಕರವಲ್ಲ, ಬದಲಿಗೆ ಅದಕ್ಕಿಂತಲೂ ಮಿಗಿಲಾದ ಮಹತ್ವವನ್ನು ಹೊಂದಿದೆ. ಬಳೆಗಳು ಸಂಪ್ರದಾಯ, ಗುರುತು ಮತ್ತು ಆಧ್ಯಾತ್ಮಿಕತೆಯ ಸಂಕೇತಗಳಾಗಿವೆ. ತಲೆಮಾರುಗಳಾದ್ಯಂತ ಮಹಿಳೆಯರು ಧರಿಸುವ ಬಳೆಗಳು ಪರಂಪರೆ, ಭಾವನೆ ಮತ್ತು ನಂಬಿಕೆಯ ಮಿಶ್ರಣವನ್ನು ಪ್ರತಿಬಿಂಬಿಸುತ್ತದೆ, ಆಳವಾದ ಅರ್ಥಗಳನ್ನು ಹೊಂದಿದೆ. ಬಳೆಗಳನ್ನು ಧರಿಸುವುದರ ಸಾಂಸ್ಕೃತಿಕ ಮಹತ್ವವೇನು? ಭಾರತೀಯ ಸಂಪ್ರದಾಯದಲ್ಲಿ ಬಳೆಗಳು ಶುಭ, ಸಮೃದ್ಧಿ ಮತ್ತು ಸ್ತ್ರೀ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಅವು ವಿವಾಹಿತ ಮಹಿಳೆಯರಿಗೆ ವಿಶೇಷವಾಗಿ ಮುಖ್ಯವಾಗಿ. ಇದು ಮಹಿಳೆಯರ ವೈವಾಹಿಕ ಸ್ಥಿತಿ ಮತ್ತು ಅವರ ಸಂಗಾತಿಯ ಯೋಗಕ್ಷೇಮವನ್ನು ಸಂಕೇತಿಸುತ್ತದೆ. ಅನೇಕ ಪ್ರದೇಶಗಳಲ್ಲಿ ನವವಿವಾಹಿತ ವಧುಗಳು ಕೆಂಪು ಮತ್ತು ಹಸಿರು ಬಳೆಗಳನ್ನು ಧರಿಸುತ್ತಾರೆ. ಇದು ಪ್ರೀತಿ ಮತ್ತು ಫಲವತ್ತತೆಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಅವಿವಾಹಿತ ಮಹಿಳೆಯರಿಗೆ ಬಳೆಗಳು ಯೌವನದ ಸೌಂದರ್ಯ ಮತ್ತು ಸಂಪ್ರದಾಯದ ಆಚರಣೆಯಾಗಿದೆ. ಸಾಂಪ್ರದಾಯಿಕ ಉಡುಪನ್ನು ಪೂರ್ಣಗೊಳಿಸಲು ಮತ್ತು ಸಾಂಸ್ಕೃತಿಕ ಹೆಮ್ಮೆಯನ್ನು ಪ್ರತಿಬಿಂಬಿಸಲು ಅವುಗಳನ್ನು ಹೆಚ್ಚಾಗಿ ಹಬ್ಬಗಳು ಮತ್ತು ಕುಟುಂಬ ಸಮಾರಂಭಗಳಲ್ಲಿ ಧರಿಸಲಾಗುತ್ತದೆ. ಹಾಗಿದ್ದರೆ ಆಚರಣೆಗಳು ಮತ್ತು ಸಮಾರಂಭಗಳಲ್ಲಿ ಬಳೆಗಳು. ಬಳೆಗಳು ವಿವಿಧ ಜೀವನದ ಸಮಾರಂಭಗಳಲ್ಲಿ ಅತ್ಯಗತ್ಯ ಪಾತ್ರವನ್ನು ವಹಿಸುತ್ತದೆ. ಮದುವೆಗಳ ಸಮಯದಲ್ಲಿ ವಧುವನ್ನು ಗಾಜಿನ ಅಥವಾ ಚಿನ್ನದ ಬಳೆಗಳಿಂದ ಅಲಂಕರಿಸುವ ವಿಶೇಷ ಸಮಾರಂಭವನ್ನು ಹೆಚ್ಚಾಗಿ ನಡೆಸಲಾಗುತ್ತದೆ. ಪ್ರತಿಯೊಂದು ನಿರ್ದಿಷ್ಟ ಅರ್ಥಗಳನ್ನು ಹೊಂದಿರುತ್ತದೆ. ಮಹಾರಾಷ್ಟ್ರದಲ್ಲಿ ಹಸಿರು ಗಾಜಿನ ಬಳೆಗಳು ಫಲವತ್ತತೆ ಮತ್ತು ಹೊಸ ಆರಂಭವನ್ನು ಸೂಚಿಸುತ್ತದೆ. ಪಂಜಾಬ್ನಲ್ಲಿ ಚೂಡ ಎಂದು ಕರೆಯಲ್ಪಡುವ ಕೆಂಪು ಮತ್ತು ಬಿಳಿದಂತಹ ಬಳೆಗಳು ವಧುವಿನ ಮೇಳದ ಭಾಗವಾಗಿದ್ದು, ಮದುವೆಯ ನಂತರ ತಿಂಗಳುಗಳವರೆಗೂ ಇದನ್ನು ಧರಿಸಲಾಗುತ್ತದೆ. ಬೇಬಿ ಶವರ್ ಅಥವಾ ಸೀಮಂತದ ಸಮಯದಲ್ಲಿ ಸಹ ಮಹಿಳೆಯರಿಗೆ ಭವಿಷ್ಯದ ತಾಯಿ ಮತ್ತು ಹುಟ್ಟಲಿರುವ ಮಗುವಿಗೆ ಆಶೀರ್ವಾದವಾಗಿ ಬಳೆಗಳನ್ನು ಉಡುಗೊರೆಯಾಗಿ ನೀಡಲಾಗುತ್ತದೆ.
ಮೂರನೆಯದಾಗಿ, ಬಳೆಗಳನ್ನು ಧರಿಸುವುದರ ಸಿಗುವ ಆರೋಗ್ಯ ಪ್ರಯೋಜನಗಳು. ಬನ್ನಿ ನೋಡೋಣ. ಆಯುರ್ವೇದ ಮತ್ತು ಸಾಂಪ್ರದಾಯಿಕ ನಂಬಿಕೆಗಳ ಪ್ರಕಾರ ಮಣಿಕಟ್ಟಿನ ಮೇಲೆ ಬಳೆಗಳನ್ನು ಧರಿಸುವುದರಿಂದ ದೊಡ್ಡ ಆರೋಗ್ಯ ಪ್ರಯೋಜನಗಳಿವೆ ಎಂದು ಭಾವಿಸಲಾಗಿದೆ. ಬಳೆಗಳಿಂದ ಉಂಟಾಗುವ ಘರ್ಷಣೆಯು ರಕ್ತ ಪರಿಚಲನೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ವೃತ್ತಾಕಾರದ ಆಕಾರ ಮತ್ತು ನಿರಂತರ ಚಲನೆಯು ಮಣಿಕಟ್ಟಿನ ಮೇಲೆ ಶಕ್ತಿಯ ಬಿಂದುಗಳನ್ನು ಉತ್ತೇಜಿಸುತ್ತದೆ, ಸಮತೋಲನ ಮತ್ತು ಸ್ವಾಸ್ಥ್ಯವನ್ನು ಉತ್ತೇಜಿಸುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನೂ ಸಾಕಷ್ಟು ಬಳೆಗಳ ಪ್ರಯೋಜನಗಳಿವೆ. ಹೆಣ್ಣು ಮಕ್ಕಳು ಬಳೆಯನ್ನು ಆದಷ್ಟು ಧರಿಸಲೇಬೇಕು. ಬಳೆಗಳು ಕಲೆಯ ಅಭಿವ್ಯಕ್ತಿ. ಬಳೆಗಳು ವೈಯಕ್ತಿಕ ಅಭಿವ್ಯಕ್ತಿ ಮತ್ತು ಪ್ರಾದೇಶಿಕ ಗುರುತಿನ ಒಂದು ರೂಪವಾಗಿದೆ. ರಾಜಸ್ಥಾನದ ವರ್ಣರಂಜಿತ ಮೆರುಗೆಣ್ಣೆ ಬಳೆಗಳಿಂದ ಹಿಡಿದು ದಕ್ಷಿಣ ಭಾರತದ ಸಂಕೀರ್ಣವಾದ ಚಿನ್ನದ ವಿನ್ಯಾಸಗಳ ಬಳೆಗಳವರೆಗೂ ಪ್ರತಿಯೊಂದು ಶೈಲಿಯ ಬಳೆಯೂ ಅದರ ಮೂಲವಾದ ಸಾಂಸ್ಕೃತಿಕ ಸೌಂದರ್ಯವನ್ನು ಪ್ರತಿನಿಧಿಸುತ್ತದೆ. ಬಳೆಗಳನ್ನು ಹೆಚ್ಚಾಗಿ ಸೀರೆಗಳು, ಲೆಹೆಂಗಾಗಳು ಮತ್ತು ಸೆಲ್ವಾರ್ ಸೂಟ್ಗಳೊಂದಿಗೆ ಸೆಟ್ ಮಾಡಲಾಗುತ್ತೆ. ಇದು ಮಹಿಳೆಯರ ಒಟ್ಟಾರೆ ಸೊಬಗನ್ನು ಹೆಚ್ಚಿಸುತ್ತದೆ. ಕಲ್ಲುಗಳು, ಕನ್ನಡಿ ಕೆಲಸ ಅಥವಾ ದಂತಕವಚದಿಂದ ಅಲಂಕರಿಸಲ್ಪಟ್ಟ ಕರಕುಶಲ ಬಳೆಗಳು ತಲೆಮಾರುಗಳ ಮೂಲಕ ರವಾನಿಸಲಾದ ಭಾರತೀಯ ಕರಕುಶಲತೆಯ ಆಚರಣೆಯಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಬಳೆಗಳು ಕೇವಲ ಪರಿಕರಗಳಲ್ಲ, ಅವು ಭಾವನೆ, ಸಂಪ್ರದಾಯ ಮತ್ತು ಆಧ್ಯಾತ್ಮಿಕ ಅರ್ಥದ ವಾಹಕಗಳಾಗಿವೆ. ಗಾಜು, ಚಿನ್ನ, ಲೋಹ ಅಥವಾ ದಾರದಿಂದ ಮಾಡಲ್ಪಟ್ಟಿದ್ದರೂ ಬಳೆಗಳು ಭಾರತೀಯ ಸ್ತ್ರೀತತ್ವ ಶಾಶ್ವತ ಭಾಗವಾಗಿ ಮುಂದುವರೆದಿವೆ. ಕೌಟುಂಬಿಕ ಬಂಧನಗಳನ್ನು ಬಲಪಡಿಸುತ್ತವೆ ಮತ್ತು ದೇಶಾದ್ಯಂತ ಮಹಿಳೆಯರ ದೈನಂದಿನ ಜೀವನಕ್ಕೆ ಲಯವನ್ನು ಸೇರಿಸುತ್ತದೆ. ವಿಡಿಯೋ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಶುಭವಾಗಲಿ.